Toon Bells.
ಒಂದೊಂದ್ ಬೀಜನ ತಕೊಳ್ಳಿ ನೀವು. ಈ ಬೀಜ ತಕೊಂಡೋಗಿ ನಿಮ್ಮ ಗೂಡಲ್ಲಿಟ್ಕೊಳ್ಳಿ. ಈ ಬೀಜ ಒಡ್ದು ಮುಂದೆ ಪಪಾಯ ಆಗುತ್ತೆ. ಅದ್ರಿಂದ ತುಂಬಾ ಬಿಸಿ ಬರುತ್ತೆ. ಅದ್ರಿಂದ ಇಡೀ ಚಳಿಗಾಲ ನೀವು ಆರಾಮಾಗಿರ್ಬಹುದು.
ಕಾಡಿನಲ್ಲಿ ಅದು ಚಳಿಗಾಲದ ಮೊದಲನೇ ದಿನ. ಮಿಟ್ಟು, ಟೀನು, ಮೀನು ಪಕ್ಷಿಗಳು ಮೇನಾ ಮತ್ತು ಹುಲ್ಲು ಮತ್ತು ಇನ್ನು ಸ್ನೇಹಿತರ ಜೊತೆ ಆಕಾಶದಲ್ಲಿ ಸುತ್ತಾಡ್ಕೊಂಬರಕ್ ಹೋಗುತ್ತೆ. ಆದ್ರೆ ಬೆಳಗ್ ಬೆಳಗ್ಗೆ ಚಳಿಯ ಕಾರಣದಿಂದ ಅವ್ರಿಗೆ ಅವತ್ತು ಏನೂ ಮಜಾನೇ ಸಿಕ್ಕಿಲ್ಲ ಪಾಪ. ಎಲ್ಲವೂ ದಪ್ಪ ಪಪ್ಪಾಯಿ ಮರದ ಮೇಲೆ ಹೋಗಿ ಕುತ್ಕೊಳ್ಳುತ್ತೆ.
ಹೇಗಿದ್ದೀರಾ ಪಕ್ಷಿಗಳೇ? ಹೇಗಿತ್ತು ಇವತ್ತಿನ ಪ್ರಯಾಣ ಎಲ್ಲ?
ಏನ್ ವಿಶೇಷ ಇಲ್ಲ ಬಪ್ಪಾಯಿ ಅಣ್ಣ, ನೀವ್ ಹೇಳಿ, ನಿಮ್ಮ ಈ ಬೆಳಗ್ಗೆ ಹೆಂಗಿದೆ?
ನಂಗಂತೂ ಎಲ್ಲ ದಿನ ಒಂದೇನೆ. ನಿಮ್ಮ ಕೆಲ್ಸಗಳಿಗಾದ್ರೆ ನಾನು ಖುಷಿಯಲ್ಲಿರ್ತೀನಪ್ಪ ಈಗ.
ನೀನ್ ತುಂಬಾ ಒಳ್ಳೆಯವನ್ ಪಪಾಯಣ್ಣ.
ಹಂಗಂತ ಹೇಳಿ ಮಿಟ್ಟು ಬೇರೆ ಪಕ್ಷಿಗಳತ್ರ ಹೀಗನ್ನುತ್ತೆ.
ಪ್ರೀತಿಯ ಸ್ನೇಹಿತರೆ, ಈ ಬಾರಿ ತುಂಬಾ ಚಳಿ ಆಗ್ತಿದೆ. ಹಾಗಾಗಿ ನಾನು ಹೇಳೋದೇನಂದ್ರೆ, ನಮ್ಮ ಮನೆಗಳನ್ನೆಲ್ಲ ನೀಲಿ ಹೂವಿಂದ ಮಾಡಬೇಕು. ಹಾಗಾಗಿ ನಮ್ಮ ಮನೆಯೆಲ್ಲ ಬಿಸಿಯಾಗಿರುತ್ತೆ, ಮತ್ತೆ ನಮ್ಮ ಮನೆಗಳೆಲ್ಲ ಚಳಿಯಿಂದ ನಮ್ಮನ್ನ ಒಳ್ಳೆದಾಗಿ ಕಾಪಾಡುತ್ತೆ.
ಹೌದು, ನನ್ಗೂ ಹಂಗೆ ಅನ್ಸ್ತಾ ಇತ್ತು. ಈ ಸಲ ಕೆಲ್ಸನ ಮುಂದೆನೆ ಮಾಡೇ ಮುಗಿಸ್ಬಿಡ್ಬೇಕು. ಬನ್ನಿ ಎಲ್ಲರೂ ನೀಲಿ ಬೆಟ್ಟಕ್ಕೆ ಹೋಗೋಣ.
ಏನಾದ್ರೂ ಸಮಸ್ಯೆ ಏನಾದ್ರೂ ಆದ್ರೆ ನನ್ನತ್ರ ಬನ್ನಿ.
ಸರಿ ಪಪಾಯಣ್ಣ, ಹೋಗೋಣ ಎಲ್ಲಾರು ಸ್ನೇಹಿತರೆ.
ಎಲ್ಲಾ ಪಕ್ಷಿಗಳು ಅಲ್ಲಿಂದ ಎಗರಿ ನೀಲಿ ಬೆಟ್ಟದ ಬಳಿ ಹೋಗ್ತಾರೆ. ಅಲ್ಲಿ ನೀಲಿ ಗಿಡಗಳು ಇತ್ತು. ನೀಲಿ ರಂಗು ಹೂವ ಆ ಕಾಡಿನಲ್ಲಿ ಬೆಳೆಯುವ ಎಲ್ಲಾ ಹೂಗಳಿಗಿಂತ ತುಂಬಾ ದೊಡ್ಡದು ಮತ್ತೆ ಬಿಸಿಯಾಗಿರ್ತಿತ್ತು. ಚಳಿಕಾಲದಲ್ಲಿ ಪಕ್ಷಿಗಳೆಲ್ಲ ಅದರ ಗೂಡನ್ನು ಈ ಹೂವದಿಂದ ಅಲಂಕಾರ ಮಾಡ್ಕೊಂಡು ಅಲ್ಲಿ ಬೆಚ್ಚಗಿರ್ತಿದ್ರು. ಎಲ್ಲಾ ಪಕ್ಷಿಗಳು ಬೆಟ್ಟಕ್ಕೆ ಹೋಗಿ ನೋಡಿದಾಗ ಅಲ್ಲಿ ಹದ್ದುಗಳು ಎಲ್ಲ ಅವುಗಳಿಗಿಂತ ಮುಂಚೆ ಬಂದ್ಬಿಟ್ಟಿತ್ವು.
ಯಾಕೆ ಇಲ್ಲಿಗೆ ಬಂದಿದ್ದೀರಾ ಎಲ್ಲಾರು?
ಹದ್ದು ಅಣ್ಣ, ನಮ್ಮ ಗೂಡುಗಳನ್ನು ಬಿಸಿಯಾಗಿಟ್ಕೊಳ್ಳೋದಕ್ಕೋಸ್ಕರ ನಾನು ಇಲ್ಲಿನ ಹೂ ಕಿತ್ಕೊಂಡು ಹೋಗಕ್ ಬಂದಿದ್ದೀನಿ.
ನೀವು ಈ ಹೂವನ್ನ ತಕೊಂಡೋಗಂಗಿಲ್ಲ. ನೋಡಿ, ನಾವು ಇಲ್ಲೇ ಇದ್ದೀವೀಗ. ನಮ್ಮ ಮನೆಗಳಿಗೆಲ್ಲ ಈ ಹೂ ಬೇಕು, ತುಂಬಾ ಹೂ ಬೇಕು.
ಅದನ್ನ ಕೇಳಿ ಎಲ್ಲಾರು ನೋಡ್ತಾರೆ. ಹದ್ದುಗಳು ಅಲ್ಲಿ ಅವುಗಳ ಗೂಡನ್ನು ಕಟ್ಕೊಂಡಿಟ್ಕೊಂಡಿದ್ವು. ಎಲ್ಲಾ ಮರಗಳಲ್ಲಿ ಗೂಡುಗಳು ಇತ್ವು. ಹದ್ದು ಅಣ್ಣ, ಇಲ್ಲಿ ತುಂಬಾ ಜಾಸ್ತಿ ಗೂಡುಗಳಿದೆ ಅಲ್ವಾ? ಆದ್ರೆ ನೀವು 4 ಜನ ಇದ್ದೀರಾ. ಇಷ್ಟು ಗೂಡುಗಳು ಇಟ್ಕೊಂಡು ನೀವೇನ್ ಮಾಡ್ತೀರಾ? ಎಲ್ಲಾ ಹದ್ದುಗಳು ಒಬ್ರನ್ನ ಒಬ್ರು ನೋಡ್ಕೋತಾ ಸೀಕ್ರೆಟ್ ಆಗಿ ಏನೋ ಮಾತಾಡ್ಕೊಂಡು ಕಣ್ಣಲ್ಲೇ ಹೀಗಂತವೆ.
ಈ ಮನೆಗಳನ್ನೆಲ್ಲ ನಿಮ್ಮಂತ ಚಿಕ್ಕ ಪಕ್ಷಿಗಳಿಗೆ ನಾವು ಮಾಡಿರೋದು. ನೀವಿಲ್ಲಿ ಟೆನ್ಷನ್ ಇಲ್ದೇನೆ ಇರ್ಬೋದು. ಇಡೀ ಚಳಿಗಾಲ ಇಲ್ಲೇ ಇರ್ಬೋದು ನೀವು.
ಅದನ್ ಕೇಳಿ ಎಲ್ಲ ಪಕ್ಷಿಗಳು ತುಂಬಾ ಸಂತೋಷ ಪಡ್ತವೆ.
ಮತ್ತೆ ಅವರ ಕಾಡಿಗೆ ಬಂದು ದಪ್ಪ ಪಪ್ಪಾಯಿ ಮರದ ಹತ್ರ ಬರ್ತಾರೆ.
ನಿಮ್ಮ ಕಾಡನ್ನ ಬಿಟ್ಟು ಆ ಹದ್ದುಗಳ ಏರಿಯಾದಲ್ಲಿರೋದು ಒಳ್ಳೇದಲ್ಲ. ಅವ್ರೇನೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ನಿಮ್ಮ ಆಹಾರಕ್ಕೂ ಕೂಡ ಆ ಏರಿಯಾದಲ್ಲಿ ತುಂಬಾ ಕಷ್ಟ ಆಗುತ್ತೆ.
ನೀನ್ ಸರಿ ಹೇಳ್ತಿದ್ಯಾ ಅಣ್ಣ. ಈ ಚಳಿಯಿಂದ ನಮ್ಮ ನಾವು ಹೇಗ್ ಕಾಪಾಡ್ಕೊಳ್ಳೋದು? ಆದ್ರೆ
ಇದಕ್ಕೋಸ್ಕರ ನಾನು ಸ್ವಲ್ಪ ಕಷ್ಟಪಡ್ಬೇಕಾಗುತ್ತೆ. ಬೆಳಿಗ್ಗೆ 11 ಗಂಟೆಯಿಂದ ಸಂಜೆ 3 ತನಕ ಬಿಸಿಲು ಬರುವಾಗ ನಾನು ನನ್ನ ಎಲೆಗಳಲ್ಲಿ ಅಡಗಿಕೊಳ್ತೇನೆ. ನಿಮ್ಮ ಸಮಸ್ಯೆಯನ್ನ ಪರಿಹರಿಸೋಕೋಸ್ಕರ ನಾನು ಆ ಬಿಸಿಲಲ್ಲಿ ಇದ್ದು ಅದರಿಂದ ಶಕ್ತಿ ತಗೊಳ್ಬೇಕೀಗ. ನಾನಿವತ್ತು ಬಿಸಿಲಲ್ಲಿ ನಿರ್ತೀನಿ, ಅದರಿಂದಾಗಿ ನನಗೆ ಸೂರ್ಯದೇವನ ಶಕ್ತಿ ಬರುತ್ತೆ. ಅದರಿಂದ ನಾನು ನಿಮಗೆ ಸಹಾಯ ಮಾಡ್ತೀನಿ.
ಅಣ್ಣ, ನೀನು ತುಂಬಾ ಒಳ್ಳೆಯವನಣ್ಣ.
ಆದ್ರೆ ನೀನು ಇಷ್ಟು ಕಷ್ಟ ಪಡ್ಬೇಕಾಗಿರುವ ಅವಶ್ಯಕತೆ ಇಲ್ಲ.
ಯಾಕಿಲ್ಲ? ನೀವು ನನ್ನವರು, ನನ್ನನ್ನೇ ನೀವು ಬಿಟ್ಟಾಕಿದ್ದೀರಾ.
ಅದನ್ನ ಕೇಳಿ ಎಲ್ಲ ಸುಮ್ನೆ ಆಗ್ತಾರೆ. ಆಮೇಲೆ ಬಪ್ಪಾಯಿ ಮರ ಅದರ ಎಲೆಗಳನ್ನೆಲ್ಲ ಕೆಳಗಡೆ ಬಗ್ಗಿಸಿ ಸೂರ್ಯನ ಕಿರಣಗಳಿಂದ ಬರುವ ಬಿಸಿಲಿಗೆ ನಿಂತ್ಕೊಳ್ಳುತ್ತೆ. ಆ ಪೂರ್ತಿ ದಿನ ಅದು ಹಂಗೆ ಬಿಸಿಲಿಗೆ ನಿಂತ್ಕೊಂಡೇ ಇರುತ್ತೆ. ಅದಕ್ಕೆ ತುಂಬಾನೇ ಕಷ್ಟ ಆಗತ್ತೆ. ಆದ್ರೆ ಪಕ್ಷಿಗಳಿಗೆ ಸಹಾಯ ಮಾಡ್ಬೇಕು ಅಂತ ಅದು ಎಷ್ಟೇ ಕಷ್ಟ ಆದ್ರೂ ತಡ್ಕೊಳಕ್ಕೆ ತಯಾರಾಗಿತ್ತು. ಮಾರನೇ ದಿನ ಎಲ್ಲಾ ಪಕ್ಷಿಗಳು ಅದರ ಬಳಿ ಬರುತ್ತೆ.
ಪಪ್ಪಾಯಣ್ಣ, ನಮ್ಮಿಂದ ನಿನಗೆ ತುಂಬಾ ಸಮಸ್ಯೆ ಆಗ್ತಾ ಇದೆ. ನಮಗಿದು ಒಳ್ಳೇದಂತ ಕಾಣಿಸ್ತಿಲ್ಲ.
ಆದ್ರೆ ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ನಾನು ಸೂರ್ಯನಿಂದ ಶಕ್ತಿ ತಗೊಂಡಿದ್ದೀನಿ. ಈಗ ನೀವು ನಾನು ಹೇಳ್ದಾಗೆ ಮಾಡಿ.
ಹಂಗಂತೇಳಿ ಬಪ್ಪಾಯಿ ಗಿಡ ಅದರ ಕಣ್ಣನ್ನು ಮುಚ್ಕೊಳ್ಳುತ್ತೆ. ಅದರ ಹೊಟ್ಟೆ ಅದ್ರಷ್ಟಗದೇ ಸೀಳ್ಕೊಂಡ್ಬಿಡುತ್ತೆ. ಆಗ ಅದ್ರೊಳಗಡೆ ಕಪ್ಪು ಬೀಜಗಳು ಎಲ್ಲಾರ್ಗೂ ಕಾಣಿಸ್ತವೆ.
ಒಂದೊಂದು ಬೀಜನ ತಕೊಳ್ಳಿ ನೀವು. ಈ ಬೀಜ ತಕೊಂಡೋಗಿ ನಿಮ್ಮ ಗೂಡಲಿಟ್ಕೊಳ್ಳಿ. ಈ ಬೀಜ ಒಡೆದು ಮುಂದೆ ಪಪಾಯ ಆಗುತ್ತೆ. ಅದ್ರಿಂದ ತುಂಬಾ ಬಿಸಿ ಬರುತ್ತೆ. ಅದ್ರಿಂದ ಇಡೀ ಚಳಿಗಾಲ ನೀವು ಆರಾಮಾಗಿರ್ಬಹುದು.
ಹಂಗಂತೇಳಿ ಎಲ್ಲಾರು ಅದಕ್ಕೆ ಧನ್ಯವಾದಗಳನ್ನು ತಿಳಿಸಿ ಎಲ್ಲಾರೂ ಅದರ ಬಾಯಿಗಳಲ್ಲಿ ಒಂದೊಂದು ಬೀಜವನ್ನು ಎತ್ಕೊಂಡು ಹೋಗ್ತವೆ. ಮತ್ತೆ ಅದನ್ನ ಎಲ್ಲಾರೂ ಅವರವರ ಗೂಡಲ್ಲಿ ಇಟ್ಕೋತಾರೆ. 3 ದಿನದ ನಂತರ ಆ ಬೀಜ ಒಂದು ದೊಡ್ಡ ಹಸಿ ಬಪ್ಪಾಯವಾಗಿ ಬದಲಾಗತ್ತೆ. ಪಕ್ಷಿಗಳು ಅದರ ಬಾಯಿನ ಸಹಾಯದಿಂದ ಒಂದು ದೊಡ್ಡ ರಂಧ್ರವನ್ನು ತಯಾರು ಮಾಡ್ತವೆ. ಒಳಗಡೆ ಮತ್ತೆ ಆಚೆ ಬರೋದಕ್ಕೆ ಒಂದು ಬಾಗಿಲ್ ತರ ತಯಾರು ಮಾಡ್ಕೊಳ್ಳುತ್ತೆ. ಈಗ ಅವುಗಳಿಗೆ ತುಂಬಾ ಆರಾಮಾಗಿ ಬೆಚ್ಚಿಗೆ ಇರೋದಕ್ಕೆ ಒಂದು ಸುಂದರವಾದ ಮನೆ ಸಿಗ್ಬಿಡ್ತು. ಎಲ್ಲವೂ ತುಂಬಾ ಸಂತೋಷ ಪಡ್ತವೆ. ಎಲ್ಲ ಪಕ್ಷಿಗಳು ಸೇರಿ ಬಪ್ಪಾಯಿ ಮರದ ಹತ್ರ ಹೋಗ್ತವೆ.
ಅಣ್ಣ, ನಿಮ್ಮಿಂದ ತುಂಬಾ ಸಹಾಯ ಆಯ್ತು.
ನೀನು ತುಂಬಾ ಕಷ್ಟಪಟ್ಟು ನಮ್ ಎಲ್ಲಾರ್ಗೂ ತುಂಬಾ ಬೆಚ್ಚಗಿರೋ ಮನೆಯನ್ನ ಕಟ್ಟಿದ್ಯಾ, ನಿನ್ಗೆ ತುಂಬಾ ತುಂಬಾ ಧನ್ಯವಾದ. ಅದನ್ ಕೇಳಿ ಬಪ್ಪಾಯಿ ಮರ ತುಂಬಾ ಸಂತೋಷ ಪಡುತ್ತೆ. ಇನ್ನೊಂದ್ ಕಡೆ ನಾಲ್ಕು ಹದ್ದುಗಳು ಸೇರಿ ತುಂಬಾ ಎಂಜಾಯ್ ಮಾಡ್ತಾ ಇರುತ್ತೆ.
ಈಗಂತೂ ಗಮ್ಮತ್ತಾಗುತ್ತೆ. ಎಲ್ಲ ಪಕ್ಷಿಗಳು ಇಲ್ಲಿಗೆ ಬರ್ತವೆ, ನಮ್ಮ ಗೂಡಲ್ಲಿ ಬಂದು ಇರಕ್ಕೆ ಶುರು ಮಾಡ್ತಾರೆ. ಅದರ ನಂತರ ನಮಗೆ ತುಂಬಾ ದಿನದ ಆಹಾರದ್ದು ಪ್ರಾಬ್ಲಮೇ ಇರಲ್ಲ.
ಆಗ ಅವ್ರ ಹತ್ರ ಇನ್ನೊಂದು ಹದ್ದು ಬರುತ್ತೆ ಮತ್ತೆ ಹೀಗನ್ನುತ್ತೆ, ನಿಮ್ಮ ಪ್ಲಾನ್ ಎಲ್ಲ ಫೇಲ್ ಆಯ್ತು. ದಪ್ಪ ಪಪ್ಪಾಯಿ ಮರ ಅವ್ರ ಎಲ್ಲಾರ್ಗೂ ಬೆಚ್ಚಗಿರುವ ಒಂದು ಮನೆಯನ್ನು ಕೊಟ್ಟು ಸಹಾಯ ಮಾಡಿದೆ.
ಇಲ್ಲ, ಇದು ನಿನ್ನ ಐಡಿಯಾ ಅಲ್ವಾ? ಅಲ್ಲ, ನಿಂದು ಪೊಟ್ಟು ಐಡಿಯಾ ಕೊಟ್ಟಿದ್ಯಾ ನೀನು.
ಆ ನಾಲ್ಕು ಹದ್ದುಗಳಿಗೆ ಕೋಪ ಬರುತ್ತೆ. ನಾಲ್ಕು ತುಂಬಾ ಜಗಳ ಮಾಡೋ ಶುರು ಮಾಡ್ತವೆ.
ತಗೋ ತಕೋ ತಕೋ ಕಿಕ್ಕೋ.
ನಾಲ್ಕು ತುಂಬಾ ಹೊತ್ತು ಜಗಳ ಮಾಡ್ತವೆ. ಎಲ್ಲವಕ್ಕೂ ಪೆಟ್ಟಾಗಿ ಒಂದ್ ಕಡೆ ಕುತ್ಕೊಂಡ್ಬಿಡ್ತವೆ. ಇನ್ನೊಂದ್ ಕಡೆ ಎಲ್ಲಾ ಪಕ್ಷಿಗಳು ಹಸಿ ಬಪ್ಪಾಯಿಯಿಂದ ಮಾಡಿರುವ ಮನೆಯಲ್ಲಿ ತುಂಬಾ ಬೆಚ್ಚಗೆ ಆರಾಮಾಗಿರ್ತಿದ್ವು. ಕೊನೆಗೆ ಇನ್ನೊಂದ್ಸಲ ಕಾಡಿನಲ್ಲಿರುವ ಜಂತುಗಳಿಗೆ ಸಹಾಯ ಮಾಡಿದೀನಿ ಅಂತ ಅದ್ರ ಮೇಲೆ ಅದಕ್ಕೆ ತುಂಬಾ ಹೆಮ್ಮೆ ಆಗಿತ್ತು. ಅದು ನಗ್ತಾ ದೂರದಲ್ಲಿರುವ ಹಸಿ ಪಪ್ಪಾಯಿಂದ ಮಾಡಿರುವ ಮನೆಗಳನ್ನು ನೋಡ್ತಾ ಸಂತೋಷ ಪಡ್ತಿತ್ತು. ಮತ್ತೆ ಅದರಲ್ಲಿ ಎಲ್ಲಾ ಪಕ್ಷಿಗಳು ತುಂಬಾ ಸುಖವಾಗಿ ಜೀವಿಸ್ತಾ ಇತ್ತು. ಒಂದು ಕಾಡಲ್ಲಿ ತುಂಬಾ ಪಕ್ಷಿಗಳು ಜೀವಿಸ್ತಿದ್ವು. ಪಕ್ಷಿಗಳ ರಾಜ ಆದ ಗಿಳಿ ತುಂಬಾನೇ ಒಳ್ಳೆಯವನು. ಆ ಪಕ್ಷಿಗಳಲ್ಲೇ ಒಂದು ಪಕ್ಷಿ ಇತ್ತು, ಅದರ ಹೆಸರು ಟೀನು. ಅದು ಒಂದು ಮರದ ಮೇಲೆ ಒಂದು ಚಿಕ್ಕ ಗೂಡಿನಲ್ಲಿ ಜೀವಿಸ್ತಿತ್ತು. ಅದಕ್ಕೆ ಎದುರುಗಡೆನೆ ಇನ್ನೊಂದು ದೊಡ್ಡ ಗೂಡಲ್ಲಿ ಮೀನು ಪಕ್ಷಿ ಅದರ ಗಂಡ ಮತ್ತು ಅದರ ಮಕ್ಕಳ ಜೊತೆ ಜೀವಿಸ್ತಾ ಇತ್ತು. ಆ ಗಂಡ ಹೆಂಡತಿ ಇಬ್ರು ತುಂಬಾನೇ ಚೂಟಿಗಳು. ಬೇರೆಯವರ ಗೂಡಿನಿಂದ ಅವ್ರಿಗೋಸ್ಕರ ಆಹಾರವನ್ನು ಕಳ್ತನ ಮಾಡ್ತಿದ್ವು. ಒಂದಿನ ಟೀನು ಪಕ್ಷಿ ಎರಡು ಮೊಟ್ಟೆ ಇಡುತ್ತೆ. ಅದು ತುಂಬಾ ಸಂತೋಷವಾಗಿ ಅದನ್ನ ನೋಡ್ಕೋತಾ ಇರುತ್ತೆ. ಒಂದಿನ ರಾತ್ರಿ ಕಾಡಿನಲ್ಲಿ ತುಂಬಾ ಜೋರಾಗಿ ಮಳೆ ಬರುತ್ತೆ. ಅವತ್ತಿನ ದಿನ ಕತ್ತಲು ಬೇರೆ ಜಾಸ್ತಿ ಇತ್ತು. ಯಾರಿಗೂ ಏನು ಕಾಣಿಸೇ ಇರ್ಲಿಲ್ಲ. ಮಾರನೇ ದಿನ ಬೆಳಗ್ಗೆ ಟೀನು ಕಣ್ ತೆಗೆದು ನೋಡಿದಾಗ ಗೂಡಿನಲ್ಲಿರುವ ಮೊಟ್ಟೆನ ನೋಡಿ ಬಾಯಿ ತೆಗೆದಿದ್ದು ತೆಗೆದಂಗೆ ಇಟ್ಕೊಂಡಿರುತ್ತೆ. ಅದಕ್ಕೆ ಆಶ್ಚರ್ಯ, ಅದ್ರಲ್ಲಿ ಇನ್ನೊಂದು ಮೊಟ್ಟೆ ಬೇರೆ ಇರುತ್ತೆ. ನೋಡೋದಕ್ಕೆ ಬಂಗಾರ ತರ ಇತ್ತು ಆ ಮೊಟ್ಟೆ.
ಅರೆ, ಈ ಮೂರನೇ ಮೊಟ್ಟೆ ಯಾರ್ದಪ್ಪ? ನೋಡೋದಕ್ಕೆ ಬಂಗಾರ ತರ ಮೆರೀತಿದೆ. ಸರಿ ಬಿಡು, ಇದರಿಂದ ಬರೋ ಮಗುನ ಕೂಡ ನನ್ನ ಸ್ವಂತ ಮಗು ತರ ನಾನ್ ನೋಡ್ಕೋತೀನಿ. ಸ್ವಲ್ಪ ದಿನದ ನಂತರ ಎರಡು ಮೊಟ್ಟೆಗಳು ಒಡೆದು ಅದರಿಂದ ಸುಂದರವಾದ ಪಕ್ಷಿ ಆಚೆ ಬರುತ್ತೆ. ಅದನ್ನ ನೋಡಿ ಟೀನು ತುಂಬಾನೇ ಸಂತೋಷ ಪಡುತ್ತೆ. ಮತ್ತೆ ಇನ್ನೂ ಸ್ವಲ್ಪ ಹೊತ್ತಿಗೆ ಮೂರನೇ ಮೊಟ್ಟೆನೂ ಒಡೆಯುತ್ತೆ. ಅದ್ರಲ್ಲೂ ತುಂಬಾ ಸುಂದರವಾದ ಪಕ್ಷಿ ಇರುತ್ತೆ. ಅದು ನೋಡೋದಕ್ಕೆ ಪಿಂಕ್ ಕಲರ್ ಅಲ್ಲಿ ಇರುತ್ತೆ ಮತ್ತು ತುಂಬಾನೇ ಸುಂದರವಾಗಿತ್ತು. ಅರೇ ವಾ, ನನ್ನ ಮಗುವೇ, ತುಂಬಾ ಸುಂದರವಾಗಿದೆಯಾ ನೀನು. ನಿನ್ನ ಹೆಸರು ನಾನು ಚುನ್ಮುನ್ ಅಂತ ಇಡ್ತೀನಿ.
ಅಮ್ಮ, ಹಾಗೆ ಹೇಳ್ಬೇಡಿ, ನನ್ನ ಇಬ್ರು ಅಣ್ಣಂದ್ರು ಕೂಡ ಚೆನ್ನಾಗಿದ್ದಾರೆ.
ಮಗು, ನೀನು ಮೊಟ್ಟೆಯಿಂದ ಆಚೆ ಬಾ. ಯಾಕ್ ಮೊಟ್ಟೆ ಒಳಗಡೆನೆ ಕೂತಿದ್ಯಾ?
ಇಲ್ಲ ಅಮ್ಮ, ನಂಗೆ ಇಲ್ಲಿಂದ ಬರಕ್ಕಾಗಲ್ಲ.
ಆದ್ರೆ ಯಾಕೋ?
ಟೈಮ್ ಬರೋವಾಗ ನಾನೇ ಹೇಳ್ತೀನಿ.
ಸರಿ, ನಿನ್ನಿಷ್ಟ. ನಿಮ್ಮೆಲ್ಲಾರ್ಗೂ ನಾನು ಆಹಾರ ಹುಡ್ಕೊಂಬರ್ತೀನಿ, ಸರಿನಾ? ಹಂಗಂತೇಳಿ ಟೀನು ಅಲ್ಲಿಂದ ಹೋಗ್ಬಿಡುತ್ತೆ. ತುಂಬಾ ಹೊತ್ತಾದ್ಮೇಲೆ ಅದಕ್ಕೆ 3 ದಾನ ಸಿಗುತ್ತೆ. ಸರಿ ಬಿಡು, ನನ್ ಮಕ್ಳಿಗೋಸ್ಕರ 3 ಸಿಕ್ತಲ್ವಾ? ಇವತ್ತು ನನ್ಗೆ ಆಹಾರ ಇಲ್ಲ ಅಂದ್ರೂ ಪರವಾಗಿಲ್ಲ, ಇದು ಅವ್ರಿಗೋಸ್ಕರ ತಗೊಂಡೋಗ್ತೀನಿ ಹಂಗಂತ ಯೋಚನೆ ಮಾಡ್ಕೊಂಡು 3 ದಾನನ ಅದರ ಕಾಲಲ್ಲಿ ಎತ್ಕೊಂಡು ಅದರ ಗೂಡಿನ ಬಲಿ ಅದು ಹೋಗುತ್ತೆ. ತಗೋ ಮಕ್ಕಳ, ನಿಮ್ ಎಲ್ಲಾರ್ಗೂ ನಾನು ಆಹಾರ ತಂದಿದ್ದೀನಿ, ಎಲ್ಲರೂ ಒಂದೊಂದ್ ತಿನ್ನಿ.
ಆದ್ರೆ ಅಮ್ಮ, ನೀವೇನ್ ತಿಂತೀರಾ? ಇಲ್ಲಂತೂ ಮೂರೇ ಕಾಳಿದೆ.
ದಾರಿಯಲ್ಲಿ ಬರೋವಾಗ್ಲೇ ನಾನ್ ತಿನ್ಬಿಟ್ಟೆ, ನೀವ್ ತಿನ್ನಿ. ಅದನ್ ಕೇಳಿ ಎಲ್ಲರಿಗಿಂತ ಮುಂಚೆ ಚುನ್ಮುನ್ ಅಲ್ಲಿರುವ ಒಂದು ದಾನವನ್ನು ತಿನ್ನುತ್ತೆ. ಅದು ತಿಂದಿದ ತಕ್ಷಣ ಅದು 2 ದಾನವಾಗಿ ಬದಲಾಗತ್ತೆ. ಮತ್ತೆ ಚಿನ್ಮುನ್ ಅಲ್ಲೇ ಇರುವ ಇನ್ನೊಂದು ದಾನವನ್ನು ತಿನ್ನುತ್ತೆ. ಅದು ಮತ್ತೆ ಇನ್ನೂ 2 ದಾನವಾಗಿ ಬದಲಾಗತ್ತೆ. ಈಗ ಅವರ ಗೂಡಲ್ಲಿ 5 ದಾನ ಇದೆ. ಇದೆಂತಹ ಮಾಯ ಅಪ್ಪ!
ಅಮ್ಮ, ನಾನು ಮ್ಯಾಜಿಕಲ್ ಎಗ್ಗಿಂದ ಬಂದಿರೋದು, ನಂಗೆ ಶಕ್ತಿ ಇದೆ. ಇದು ಅದರದ್ದೇ ಕೆಲ್ಸ. ನಾನು ಏನ್ ತಿಂದ್ರೂ ಅದು ಎರಡಾಗುತ್ತೆ.
ಅದನ್ ಕೇಳಿ ಎಲ್ಲರೂ ಸಂತೋಷ ಪಡ್ತಾರೆ. ಟೀನು ಅವರ ಬೇರೆ ಮಕ್ಕಳಿಗೂ ಆಹಾರವನ್ನು ತಿನ್ಸಿ ಮತ್ತೆ ಅದು ಕೂಡ 2 ದಾನ ತಿನ್ನುತ್ತೆ. ತುಂಬಾ ತುಂಬಾ ಧನ್ಯವಾದ ಮಕ್ಕಳ. ಇನ್ಮೇಲೆ ನಾವ್ ಯಾರೂ ಹಸಿವಿನಿಂದ ಇರ್ಬೇಕಾಗಿಲ್ಲ, ಅದು ಎಲ್ಲ ನಿನ್ನಿಂದಾನೆ. ಅಲ್ಲೇ ಎದ್ರಲ್ಲಿರುವ ಮೀನು ಮತ್ತೆ ಅವರ ಗಂಡ ಇಬ್ರು ನೋಡ್ತಾ ಇದ್ರು.
ಮೀನು, ಈ ಮಗು ನಮ್ಮನೇಲಿರ್ಬೇಕಿತ್ತು. ನಾನ್ ಅದಕ್ಕೇನೆ ಇವತ್ತು ವ್ಯವಸ್ಥೆ ಮಾಡ್ಬರ್ತೀನಿ.
ಹಂಗಂತ ಹೇಳಿ ನಗಕ್ ಶುರು ಮಾಡ್ದ. ಅವತ್ತಿನ ದಿನ ರಾತ್ರಿ ಗಿಳಿ ಮಹಾರಾಜನ ಮನೆಗೆ ಒಬ್ನೇ ಹೋಗ್ತಾನೆ. ಆ ಸಮಯದಲ್ಲಿ ರಾಜ ನಿದ್ದೆ ಮಾಡ್ತಿರ್ತಾನೆ. ಅವರ ಕೊಠಡಿಯಲ್ಲಿ ಆಹಾರ ಹಾಕಿ ಒಂದು ಮಡಿಕೆ ಇಟ್ಟಿದ್ರು. ಗೋಲ್ಡಿ ಆ ಮಡಿಕೆನ ಅದರ ಕಾಲಲ್ಲಿ ಮೆತ್ತಗೆ ಎತ್ಕೊಂಡು ಅಲ್ಲಿಂದ ಹಾರ್ಕೊಂಡು ಹೋಗ್ಬಿಡುತ್ತೆ.
ಮತ್ತೆ ಅದ್ರಲ್ಲಿರೋ ಆಹಾರ ಎಲ್ಲ ಅದು ಚೆನ್ನಾಗ್ ತಿನ್ಬಿಟ್ಟು ಮತ್ತೆ ಆ ಮಡಿಕೆನ ಟೀನು ಪಕ್ಷಿಯ ಮರದ ಕೆಳಗಡೆ ಹಾಕ್ಬಿಡುತ್ತೆ. ಸ್ವಲ್ಪತ್ತಾದ್ಮೇಲೆ ಗಿಳಿಗೆ ಗೊತ್ತಾಗತ್ತೆ ಅದರ ಆಹಾರವನ್ನು ಯಾರೋ ಕಳ್ತನ ಮಾಡಿದ್ದಾರೆ ಅಂತ. ಅದಕ್ಕೆ ತುಂಬಾ ಕೋಪ ಬರುತ್ತೆ. ಅದು ಅದರ ಮಡಕೆ ಭೂಮಿ ಮೇಲೆ ಬಿದ್ದಿರೋದು ನೋಡುತ್ತೆ. ಮತ್ತೆ ಅದರ ಮೇಲೆ ಟೀನುವಿನ ಗೂಡಿತ್ತು. ಅದಕ್ಕೆ ತುಂಬಾ ಕೋಪ ಬರುತ್ತೆ ಮತ್ತೆ ಟೀನುವಿನ ಗೂಡತ್ರ ಹೋಗುತ್ತೆ ಮತ್ತೆ ಕೋಪದಿಂದ ಅನ್ನುತ್ತೆ,
ಟೀನು ಹಕ್ಕಿ, ನನ್ನ ಆಹಾರನ ಕದಿಯೋಷ್ಟು ಧೈರ್ಯನ ನಿಂಗೆ?
ಇಲ್ಲ ಮಹಾರಾಜ, ನಿಮ್ಮ ಆಹಾರವನ್ನು ನಾನು ಕಳ್ತನ ಮಾಡಿಲ್ಲ. ಆಗ ಅದ್ರ ಮುಂದೆ ಗೋಲ್ಡಿ ಎಗರ್ಕೊಂಡ್ ಬರುತ್ತೆ.
ಮಹಾರಾಜ, ಇವಳು ಸುಳ್ಳು ಹೇಳ್ತಿದ್ದಾಳೆ. ನಾನೇ ನನ್ನ ಕಣ್ಣಾರೆನೆ ನೋಡಿದ್ದೀನಿ ಇವಳು ಇದನ್ನ ತಂದಿರೋದು. ಮಕ್ಳಿಗೆಲ್ಲ ಊಟ ಮಾಡಿಸಿ ಅದನ್ನ ಕೆಳಗಡೆ ಬಿಸಾಡಿದಾಳೆ.
ಅದನ್ ಕೇಳಿ ಎಲ್ಲಾರ್ಗೂ ಶಾಕ್ ಆಗ್ಬಿಡುತ್ತೆ. ಟೀನು ಮಕ್ಕಳು ಸಹ ಹೇಳ್ತಾರೆ ಅದು ಹೇಳ್ತಿರೋದು ಸುಳ್ಳು ಅಂತ. ಆದ್ರೆ ಗಿಳಿಗೆ ಅವ್ರ ಮೇಲೆ ಸ್ವಲ್ಪನೂ ನಂಬಿಕೆ ಇಲ್ಲ.
ಈಗಿಂದೀಗ್ಲೇ ನೀನು ನನ್ ಜೊತೆ ಬರ್ಬೇಕು, ನಿಂಗೆ ಶಿಕ್ಷೆ ಕೊಡಲಾಗತ್ತೆ.
ಟೀನು ಸಪ್ಪಗೆ ಗಿಳಿಯ ಹಿಂದ್ಗಡೆನೆ ಹೋಗುತ್ತೆ. ಯಾಕಂದ್ರೆ ಅವನು ರಾಜ, ಆದ್ರಿಂದ ಅವ್ರು ಹೇಳದ್ದು ಸಹ ಇವ್ರು ಕೇಳ್ಬೇಕಾಗಿತ್ತು. ಅವ್ರು ಹೋದ್ಮೇಲೆ ಗೋಲ್ಡಿ ಚಿನ್ಮುನ್ ಹತ್ರ ಹೇಳುತ್ತೆ,
ಚುನ್ಮುನ್, ನಿಂಗೆ ಆಹಾರ ಕೊಡೋಲಂತೂ ಹೊರಟೋದ್ಲು. ನಮ್ಮ ಮನೆಯಲ್ಲಿ ಇರ್ತೀಯ ಇನ್ನು?
ಅದನ್ ಕೇಳಿ ಚಿನ್ಮುನ್ಗೆ ಚೆನ್ನಾಗ್ ಅರ್ಥ ಆಗುತ್ತೆ ಇದೆಲ್ಲ ಇವನೇ ಮಾಡಿರೋದು ಅಂತ.
ಸರಿ, ನೀವು ಹೋಗಿ, ಈಗ ನಾನು ಆಲೋಚನೆ ಮಾಡಿ ಮತ್ತೆ ಹೇಳ್ತೀನಿ.
ಅದನ್ ಕೇಳಿ ಅದು ಅದರ ಗೂಡಿನ ಕಡೆ ಹೋಗ್ಬಿಡುತ್ತೆ.
ಅಣ್ಣ, ಅಮ್ಮ ಹೋದ್ಲು, ನೀನು ನಮ್ಮನ್ ಬಿಟ್ಟೋಗ್ತೀಯ?
ಇಲ್ಲ ಕಣ್ರು, ನಾನ್ ನಿಮ್ಮನ್ ಬಿಟ್ಟೋಗಲ್ಲ. ನಾನ್ ನಿಮಗೊಂದು ಪ್ಲಾನ್ ಹೇಳ್ತಾ ಇದ್ದೀನಿ.
ಹಂಗಂತೇಳಿ ಅದರ ಐಡಿಯಾ ಹೇಳುತ್ತೆ. ಇಬ್ರು ಮಕ್ಕಳು ಗಿಳಿ ಮಹಾರಾಜರ ಬಳಿ ಹೋಗ್ತಾರೆ. ಅವರು ಪಾಪ ಪಕ್ಷಿನ ಜೈಲಲ್ಲಿ ಬಂಧಿಸಿದ್ರು.
ನೀವ್ ಯಾಕೆ ಬಂದಿದ್ದೀರಾ ಇಲ್ಲಿ?
ಮಹಾರಾಜ, ನಿಮ್ಮ ಮನೆಯಿಂದ ಕಳ್ತನ ಮಾಡಿರೋದು ನಮ್ಮಮ್ಮ ಅಲ್ಲ, ಮತ್ತೆ ಬೇರೆ ಯಾರೋ. ನಿಮ್ಮ ಮನೆಯಿಂದ ಅವರು ಮತ್ತೆ ಕಳ್ತನ ಮಾಡಕ್ ಬರ್ತಾರೆ.
ಏನ್ ಹೇಳ್ತಾ ಇದೀಯ ನೀನು? ಯಾರವರು?
ಮಹಾರಾಜ, ನೀವು ನಮ್ ಜೊತೆ ಬನ್ನಿ, ಅವರ ಮುಖತಃ ಎಲ್ಲ ಹೇಳಿಸ್ತೀವಿ ನಾವು.
ಅದನ್ ಕೇಳಿ ಗಿಳಿ ಮಹಾರಾಜ ಟೀನುನ ಜೈಲಿಂದ ಬಿಡುಗಡೆ ಮಾಡುತ್ತೆ. ಮತ್ತೆ ಎಲ್ಲರೂ ಟೀನುವಿನ ಗೂಡಿನ ಕಡೆ ಹೋಗ್ತಾರೆ.
ನಾವು ಕದ್ದು ಮುಚ್ಚಿ ಇಲ್ಲೇ ನಿಲ್ಲೋಣ, ಅವನೀಗ ಬರ್ತಾನೆ.
ಅದರ ಮಾತು ಕೇಳಿ ಎಲ್ಲರೂ ಗೂಡಿನ ಮೇಲೆ ಇರುವ ಬೇರೆ ಕೊಂಬಿನ ಮೇಲೆ ಕುತ್ಕೊಂಡಿರುತ್ತೆ. ಮತ್ತೆ ಚಿನ್ಮುನ್ ಏನ್ ಹೇಳುತ್ತೋ ಅಂತ ನೋಡ್ತಾ ಇರ್ತಾರೆ. ಚಿನ್ಮುನ್ ಗೋಲ್ಡಿನ ಕರೆಯುತ್ತೆ. ತಕ್ಷಣ ಗೋಲ್ಡಿ ಆಚೆ ಬರುತ್ತೆ.
ಹೇಳು ಮಗ, ನನ್ನ ಜೊತೆ ಬರಕ್ಕೆ ನೀನೀಗ ರೆಡಿನಾ?
ಅಲ್ಲ, ಒಂದ್ ವಿಷಯ ಹೇಳಿ, ನಂಗೆ ರಾಜನೂಟ ಮಾಡ್ಬೇಕು ಅಂತೇಳಿ ಮನ್ಸಾದ್ರೆ ನೀವಲ್ಲಿಂದ ತರ್ತೀರಾ?
ಹೌದಪ್ಪ.
ಆದ್ರೆ ಅದನ್ ಹೇಗ್ ನಾನ್ ನಂಬ್ಲಿ? ಹಾ.
ಅರೆ ಮಗನೇ, ಆಕ್ಚುಲಿ ನಾನೇ ಅಲ್ಲಿಂದ ಕತ್ಕೊಂಡ್ ತಂದಿದ್ದು. ಮತ್ತೆ ಆ ಟೀನು ಮೇಲೆ ಹಾಕ್ಬಿಟ್ಟೆ ನಾನು. ಯಾಕಂದ್ರೆ ನಾನ್ ನಿನ್ನ ಕರ್ಕೊಂಡೋಗ್ಬೇಕಿತ್ತು. ಈ ಚಿಕ್ಕ ಗೂಡಲ್ಲಿರೋದ್ ನೋಡಿ ನಂಗೆ ತುಂಬಾ ಬೇಜಾರಾಗುತ್ತೆ ಗೊತ್ತಾ?
ಆ ಮಾತು ಕೇಳಿ ಮೇಲೆ ಕುತ್ಕೊಂಡಿರುವ ಗಿಳಿರಾಜಗೆ ತುಂಬಾನೇ ಕೋಪ ಬರುತ್ತೆ. ಮತ್ತೆ ಎಲ್ಲಾ ಪಕ್ಷಿಗಳು ಕೆಳಗಡೆ ಇರುವ ಕೊಂಬಿನ ಮೇಲೆ ಬರುತ್ತೆ. ಅದನ್ನ ನೋಡಿ ಗೋಲ್ಡಿ ಭಯಪಡುತ್ತೆ.
ಗಿಳಿ ಮಹಾರಾಜ, ನೀವಾ?
ಹಾ, ನಾನಿಲ್ಲೇ ಎಲ್ಲ ಕೇಳಿದ್ದೀನಿ ನಾನೀಗ. ನೀನ್ ಆಹಾರ ಕದ್ಬಿಟ್ಟು ಟೀನುನ್ ತಲೆ ಕಟ್ಟಿದ್ಯಲ್ಲ ಅದನ್ನ.
ಹಂಗಂತೇಳಿ ಟೀನು ಹತ್ರ ಹೇಳುತ್ತೆ.
ಟೀನು ಹಕ್ಕಿ, ನಂಗೆ ಕ್ಷಮಿಸ್ಬಿಡು, ನಾನ್ ನಿನ್ನನ್ನ ಆಗ ನಂಬ್ಲೇ ಇಲ್ಲ. ಹಾ ಮಕ್ಕಳೇ, ನಿಮ್ಮಿಂದಾನೇ ನಿಜವಾದ ಕಳ್ಳ ಯಾರು ಅಂತ ನನಗ್ ಗೊತ್ತಾಗಿದ್ದು. ಶಬ್ಬಾಷ್.
ಅದನ್ ಕೇಳಿ ಎಲ್ಲರೂ ಸಂತೋಷ ಪಡ್ತಾರೆ.
ಮತ್ತೆ ಗೋಲ್ಡಿ, ನೀನ್ ನನ್ ಜೊತೆಗ್ ಬಾ. ಇನ್ ಸ್ವಲ್ಪ ದಿನ ಜೈಲಿನ ಊಟ ಮಾಡೋಣ ಬಾ ಈಗ.
ಗಿಳಿ ಮಹಾರಾಜ ಅದನ್ನ ಅವ್ರ ಜೊತೆನೆ ಕರ್ಕೊಂಡ್ ಹೋಗ್ಬಿಡ್ತಾರೆ. ಮತ್ತೆ ಅದನ್ನ ಜೈಲಲ್ಲಿ ಬಂಧಿಸ್ಬಿಡುತ್ತೆ. ಮತ್ತೆ ಟೀನು ಅದರ ಮಕ್ಕಳು ಎಲ್ಲಾರು ಸೇರಿ ತುಂಬಾ ಸಂತೋಷವಾಗಿ ಜೀವನ ಸಾಗಿಸೋದಕ್ಕೆ ಶುರು ಮಾಡ್ತಾರೆ.